ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ತಾಲೂಕಿನ ಕಮ್ರಗಟ್ಟೆ ಗ್ರಾಮದಲ್ಲಿ ಸ್ಮಶಾನ ಜಾಗ ಒತ್ತುವರಿ ಈ ಕುರಿತು ಸುದ್ದಿಗೋಷ್ಠಿ ನಡೆಸಿದ ಕಮ್ರಗಟ್ಟೆ ಗ್ರಾಮಸ್ಥರು. ಹೊನ್ನಾಳಿ ತಾಲೂಕಿನ ಕಮ್ಮರಗಟ್ಟೆ ಗ್ರಾಮದಲ್ಲಿ ಸ್ಮಶಾನ ಒತ್ತುವರಿ. ಸ್ಮಶಾನದ ಜಾಗ ಬೇಕೇ ಬೇಕೆಂದು ಕಮ್ಮರಗಟ್ಟೆ ಗ್ರಾಮಸ್ಥರ ಆಗ್ರಹ. ಏತ ನೀರಾವರಿಯ ಕಾಮಗಾರಿಯನ್ನು ಬೆನಕನಹಳ್ಳಿ ಗ್ರಾಮಕ್ಕೆ ಮಂಜೂರಾಗಿದ್ದ ಏತ ನೀರಾವರಿ ಸದರಿ ಕಾಮಗಾರಿಯು ಬೆನಕನಹಳ್ಳಿಯಲ್ಲಿ ವಿರೋಧ ವ್ಯಕ್ತಪಡಿಸಿದ ಕಾರಣ ಪಕ್ಕದ ಗ್ರಾಮವಾದ ಕಮ್ಮರಗಟ್ಟೆ ಗ್ರಾಮಕ್ಕೆ ಸ್ಥಳಾಂತರಗೊಂಡಿದ್ದು, ತುಂಗಭದ್ರಾ ನದಿಯ ಪಕ್ಕದಲ್ಲಿರುವ ಕಮ್ಮರಗಟ್ಟೆಯ ಸ್ಮಶಾನವನ್ನು ಆಕ್ರಮಿಸಿಕೊಂಡು ಏತ ನೀರಾವರಿ ಕಾಮಗಾರಿಯನ್ನು ಮಾಡಿದ್ದು, ಇದು ಗ್ರಾಮಸ್ಥರ ವಿರೋಧಕ್ಕೆ ಕಾರಣವಾಗಿದೆ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ್ ತಿಳಿಸಿದರು. ಹೊನ್ನಾಳಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ಮಶಾನವನ್ನು ಆಕ್ರಮಿಸಿಕೊಂಡು ಏತ ನೀರಾವರಿ ಮೂಲಕ ಸದರಿ ಕಾಮಗಾರಿಯನ್ನು ಮುಂದುವರಿಸಿದ್ದು, ಇದು ಊರಿನ ಜನರಿಗೂ ಸಹ ವಿರೋಧವಿದೆ. ಕಾಮಗಾರಿಯನ್ನು ಇನ್ನೂ ಸಹ ಮುಂದುವರಿಸಿದ್ದು, ಸ್ಮಶಾನ ಜಾಗವನ್ನು ಸಹ ಆಕ್ರಮಿಸಿಕೊಂಡಿದ್ದಾರೆ. ಇದನ್ನು ವಿರೋಧಿಸಿದ ಗ್ರಾಮಸ್ಥರ ಮನವಿಗೆ ಸ್ಪಂದಿಸದ ಅಧಿಕಾರಿಗಳು ಕಾಮಗಾರಿಯನ್ನು ಮುಂದುವರಿಸಿ ಊರ ಜನರಿಗೆ ಅಂತ್ಯ ಸಂಸ್ಕಾರ ಮಾಡದಂತೆ ಸ್ಮಶಾನ ಜಾಗವನ್ನು ಆಕ್ರಮಿಸಿಕೊಂಡಿದ್ದಾರೆ. ಸ್ಮಶಾನದ ಜಾಗದಲ್ಲಿ ನಡೆಯುತ್ತಿರುವ ಏತ ನೀರಾವರಿ ಕಾಮಗಾರಿಯನ್ನು ನಿಲ್ಲಿಸಿ ಸ್ಮಶಾನ ಉಳಿಸಿಕೊಡಿ ಎಂದು ತಿಳಿಸಿದರು. ಇಲ್ಲವಾದರೆ ಗ್ರಾಮಸ್ಥರು ಸೇರಿ ಪ್ರತಿಭಟನೆ ಮಾಡುತ್ತೇವೆಂದು ತಿಳಿಸಿದರು. ಹಾಗೂ ಈ ಸಮಸ್ಯೆ ಕುರಿತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಅಂಚೆ ಮೂಲಕ ಮನವಿ ಪತ್ರ ಸಲ್ಲಿಸಿದ್ದೇವೆ. ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಉಪವಿಭಾಗಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಈ ವಿಷಯದ ಕುರಿತು ಮನವಿ ಸಲ್ಲಿಸಿದ್ದೇವೆ. ಆದರೆ ನಮಗೆ ಇವರಿಂದ ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಶಾಂತನಗೌಡ, ಮಲ್ಲಿಕಾರ್ಜುನ್, ಮಂಜಪ್ಪ, ಹನುಮಂತಪ್ಪ ಟಿಸಿ, ಪಾಲಕ್ಷಪ್ಪ, ಹನುಮಂತಪ್ಪ ಉಪಸ್ಥಿತರಿದ್ದರು.
ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಕಮ್ಮಾರಗಟ್ಟೆ ಗ್ರಾಮದ ಗ್ರಾಮ ಪಂಚಾಯಿತಿಯ ಕಮ್ಮಾರಗಟ್ಟೆ ಗ್ರಾಮದಲ್ಲಿ ಸುಮಾರು 1,500ರಿಂದ 2,000 ಜನಸಂಖ್ಯೆ ಹೊಂದಿದ್ದು, ಸ್ಮಶಾನಕ್ಕಾಗಿ ಕಾಯ್ದಿರಿಸಿದ ಭೂಮಿ ಸರ್ವೆ ನಂಬರ್ 108ರಲ್ಲಿ ಸಾಮಾನ್ಯ ವರ್ಗಕ್ಕೆ 2 ಮತ್ತು ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಜಾತಿಯವರಿಗೆ 14 ಗುಂಟೆ ಜಮೀನನ್ನು ಕಾಯ್ದಿರಿಸಿ ಮಾನ್ಯ ಉಪವಿಭಾಗಾಧಿಕಾರಿಗಳು MR number 34/99 2000ನೇ ಇಸ್ವಿಯಲ್ಲಿ ಆದೇಶ ಮಾಡಿರುತ್ತಾರೆ ಮತ್ತು ಮಂಜೂರು ಮಾಡಿರುತ್ತಾರೆ. ಸದರಿ ಗ್ರಾಮಕ್ಕೆ ಸ್ಮಶಾನಕ್ಕಾಗಿ ಕಾಯ್ದಿರಿಸಿದ ಜಾಗ ಬಿಟ್ಟು ಬೇರೆ ಯಾವುದೇ ಸರ್ಕಾರಿ ಜಾಗ ಇರುವುದಿಲ್ಲ. ಮತ್ತು ಶವ ಸಂಸ್ಕಾರ ಮಾಡುವ ಎಲ್ಲ ಜನಾಂಗದವರು ಸಹ ಅದೇ ಜಮೀನಿನಲ್ಲಿ ಶವ ಸಂಸ್ಕಾರ ಮಾಡ್ತಾ ಇದ್ದಾರೆ. ಸದರಿ ಜಮೀನನ್ನು 2020-21ನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಸ್ಮಶಾನಾಭಿವೃದ್ಧಿ ಕಾಮಗಾರಿಯನ್ನು ಅಂದಾಜು ಮೊತ್ತ ಸುಮಾರು 10 ಲಕ್ಷ ವೆಚ್ಚದಲ್ಲಿ ಕಾಮಗಾರಿ ಯೋಜನೆಯನ್ನು ಮಾಡಿರುತ್ತಾರೆ. ಆದರೆ ಈಗ ಬೆನಕನಹಳ್ಳಿ ಗ್ರಾಮಕ್ಕೆ ಅನುಮೋದನೆಯಾದ ಏತ ನೀರಾವರಿ ಯೋಜನೆಯನ್ನು ಅಕ್ರಮವಾಗಿ ಮತ್ತು ರಾಜಕೀಯ ವ್ಯಕ್ತಿಗಳ ಒತ್ತಡಕ್ಕೆ ಮಣಿದು ಕಮ್ಮಾರಗಟ್ಟೆ ಗ್ರಾಮಕ್ಕೆ ಸ್ಥಳಾಂತರಿಸಿ ಕಾಮಗಾರಿಯನ್ನು ಸ್ಮಶಾನಕ್ಕೆ ಮೀಸಲಿರಿಸಿದ ಜಮೀನಿನಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡಿ ಕಾಮಗಾರಿಯನ್ನು ಅನುಷ್ಠಾನಗೊಳಿಸಿದ್ದಾರೆ. ಸದರಿ ವಿಷಯವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದಾಗ ಅವರು ಸಹ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಂಡಿರುವುದಿಲ್ಲ ಮತ್ತು ಕಮ್ಮಾರಗಟ್ಟೆ ಗ್ರಾಮಕ್ಕೆ ಸದರಿ ಜಾಗ ಸ್ಮಶಾನ ಬಿಟ್ಟು ಬೇರೆ ಯಾವುದೇ ರೀತಿಯ ಜಾಗ ಇರುವುದಿಲ್ಲ. ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದಾಗ ಅವರು ಯಾವುದೇ ರೀತಿ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಇದರಿಂದ ಸ್ಮಶಾನ ಇಲ್ದಂಗಾಗಿ ತೊಂದರೆ ಆಗ್ತಾ ಇದೆ ಭಾಳ. ಆದ್ದರಿಂದ ಇದನ್ನು ತಕ್ಷಣ ಕಾಮಗಾರಿಯನ್ನು ನಿಲ್ಲಿಸಿ ಅಥವಾ ಗ್ರಾಮಸ್ಥರಿಗೆ ಸರಿ ಪರ್ಯಾಯ ಮಾರ್ಗವನ್ನು ತೋರಿಸಿ ಕೊಡುವವರೆಗೂ ಕಾಮಗಾರಿಯನ್ನು ನಿಲ್ಲಿಸಲು ಆದೇಶ ಮಾಡಬೇಕಾಗಿ ಕೇಳ್ಕೊಳ್ತೀವಿ. ಒಂದು ವೇಳೆ ನಿಲ್ಲಿಸ್ತಾ ಇದ್ದರೆ ಪ್ರತಿಭಟನೆಯನ್ನು ಮಾಡಲು ತೀರ್ಮಾನಿಸಲಾಗಿದೆ.
ನೀವಷ್ಟೇ ಪ್ರತಿಭಟನೆ ಮಾಡ್ತೀರಾ, ನಿಮ್ಮ ಊರ ಜನರು ಸೇರ್ಕೊಂಡು?
ಗ್ರಾಮಸ್ಥರೆಲ್ಲ ಸೇರಿಕೊಂಡು ಪ್ರತಿಭಟನೆಯನ್ನು ಮಾಡ್ತೀವಿ.
ಆದ್ರೆ ಏತ ನೀರಾವರಿ ಬಂದಿದ್ದು ನಿಮ್ಗೆ ಖುಷಿ ಇದೆಯಾ ಇಲ್ವಾ ನಿಮ್ಮ ಗ್ರಾಮಕ್ಕೆ?
ನಮ್ಮ ಗ್ರಾಮಕ್ಕೆ ಖುಷಿ ಇದೆ ಅನ್ನೋದಕ್ಕಿಂತ ಸರ್ ನಮಗೆ ತೊಂದರೆ ಆಗ್ತಾ ಇದೆಯಲ್ಲ ಸರ್. ಸ್ಮಶಾನನೇ ಇಲ್ಲ ಅಂದರೆ ಏನು ಮಾಡೋದು ಸರ್?
ಎಷ್ಟು ಎಕರೆ ಜಾಮೀನು ಹೋಗ್ತಾ ಇದಾರೆ?
ಸ್ಮಶಾನ ಜನರಲ್ಲಿಗೆ 2 ಎಕರೆ ಮತ್ತು SC STಗೆ 14 ಗುಂಟೆಯನ್ನು ಆದೇಶ ಮಾಡಿರ್ತಾರೆ.
ಅಲ್ಲ, ನಿಮ್ ಗ್ರಾಮಕ್ಕೆ ಏತ ನೀರಾವರಿ ಇದೆ ಅಂತಂದಾಗ ನಿಮ್ ಗ್ರಾಮಸ್ಥರಿಗೆ ಮನವಿ ಬಂದಿತ್ತಾ ಇಲ್ಲ, ಗಮನಕ್ಕೆ ತಂದಿದಾರ ಇಲ್ಲ ಅದನ್ನ?
ಗಮನಕ್ಕೆ ಬಂದಿತ್ತು, ಬಟ್ ಅವರು ಖರಾಬ್, ನಾವು ಈ ಸ್ಮಶಾನ ಜಾಗದಲ್ಲಿ ಮಾಡಲ್ಲ, ಖರಾಬ್ ಇರೋ ಜಾಗದಲ್ಲಿ ಮಾಡ್ತೀವಿ ಅಂತ ಹೇಳಿ ಕಾಮಗಾರಿನ ಸ್ಟಾರ್ಟ್ ಮಾಡಿದ್ರು. ಇವಾಗ ಏಕಾಏಕಿ ಸ್ಮಶಾನದಲ್ಲಿ ಬಂದು ಸ್ಮಶಾನದಲ್ಲಿ ಅರ್ಧ ಭಾಗವನ್ನು ಅಲ್ಲಿ ಆಕ್ರಮಿಸ್ಕೊಂಡಿದ್ದಾರೆ ಅವರು.
ಅರ್ಧ ಭಾಗನ ಆಕ್ರಮಿಸಿದ್ದಾರೆ.
ಆಕ್ರಮಿಸ್ಕೊಂಡಿದ್ದಾರೆ
ಮತ್ತೆ ನಿಮಗೆ ಏನ್ ಸ್ಮಶಾನ ಅದೇ ಬೇಕು ಅಥವಾ ಇತರೆ ಜಾಗ ಏನಾದ್ರು ಬೇರೆ ಕಡೆ ಕಲ್ಪಿಸಿಕೊಟ್ರೆ ನೀವು ಒಪ್ಕೊಂತೀರ?
ಸರ್. ಗ್ರಾಮಕ್ಕೆ ಸ್ಮಶಾನ ಮುಖ್ಯ ಅಲ್ಲ ಸರ್, ಗ್ರಾಮ ಬೇಕು, ಬಟ್ ಅದು ಪರ್ಯಾಯ ಮಾರ್ಗ ಮಾಡ್ಕೊಡೋವರೆಗೂ ಕೆಲಸ ನಿಲ್ಸಕ್ಕೆ ಕೇಳಬೇಕಲ್ವ.
ಕಾಮಗಾರಿ ಸ್ಟಾರ್ಟ್ ಆದಾಗ ವಿರೋಧ ಮಾಡಿಲ್ಲ.
ಮಾಡಿದ್ವಿ ಸರ್. ಸಂಬಂಧಪಟ್ಟ ಇಲಾಖೆಗಳಿಗೆ ಮತ್ತು ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಎಲ್ಲರಿಗೂ ಮನವಿಯನ್ನು ಕೊಟ್ಟಿದ್ದೀವಿ. ಆದರೂ ಅವ್ರು ಯಾವುದೇ ರೀತಿ ಕ್ರಮ ತೆಗೆದುಕೊಂಡಿಲ್ಲ. ಮತ್ತು ಇದರಲ್ಲಿ ಎಲ್ಲರಿಗೂ ಶಾಮೀಲಾಗಿದ್ದಾರೆ ಸರ್. ಇದರಲ್ಲಿ
ಶಾಸಕರ ಗಮನಕ್ಕೆ ತಂದಿದ್ರ? ಏನ್ ಹೇಳಿದ್ರು?
ತಂದಿದ್ದೀವಿ ಸರ್.
ಅವರು ಬಂದು
ಅವರು ಸ್ಪಾಟಿಗೆ ಬಂದು ಎಲ್ಲ ವಿಚಾರ ಮಾಡ್ಕೊಂಡು ಹೋಗಿದ್ದಾರೆ ಸರ್. ಒತ್ತುವರಿ ಆಗಿರೋದು ಅವರು ಒಪ್ಕೊಂಡಿದ್ದಾರೆ ಸರ್. ಅದರಲ್ಲಿ
ಏನ್ ಹೇಳಿದ್ರು?
ಅವರೆಲ್ಲ ಸರ್ ನಮಗೆ ಇದಕ್ಕೆ ಸಂಬಂಧ ಇಲ್ಲ, ನೀವು ಒತ್ತುವರಿ ಆಗಿದ್ರೆ ಜಾಗ ಬಿಡಿಸ್ಕೊಡೋಕ್ಕೆ ನನಗಿದಿಲ್ಲ, ಅಳತೆ ಮಾಡೋಕ್ಕೆ ಕಳಿಸ್ತೀನಿ ಅಂತ ಹೇಳಿದ್ರು ಸರ್ ಅಷ್ಟೇ. ಆಮೇಲೆ ಅಳತೆ ಮಾಡೋಕ್ಕೂ ಕಳಿಸಿಲ್ಲ ಸರ್. ಇದಕ್ಕೆ ಸಂಬಂಧಪಟ್ಟಂಗೆ ಮುಖ್ಯಮಂತ್ರಿಗಳಿಗೆ ಮತ್ತು ಕಂದಾಯ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, AC ಮತ್ತು ತಹಸೀಲ್ದಾರ್, ಗ್ರಾಮ ಪಂಚಾಯತಿ ಎಲ್ಲರಿಗೂ ಮನವಿಯನ್ನು ಸಹ ಸಲ್ಲಿಸಿದ್ದೀವಿ ಸರ್.
ಅದೇ ಪ್ರಯೋಜನ ಆಗಿಲ್ಲ.
ಏನೂ ಪ್ರಯೋಜನ ಆಗಿಲ್ಲ ಸರ್.
ಸ್ಥಳೀಯ ಆಡಳಿತ ಗ್ರಾಮ ಪಂಚಾಯತಿ ಅವರೇನ್ ಕ್ರಮ ಕೈಗೊಂಡ್ರು?
ಅವ್ರು ನಮಗೆ ಸಂಬಂಧನೇ ಬರಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ನಮ್ಮ ಹ್ಯಾಂಡ್ ಓವರಿಗೆ ಬರಲ್ಲ,
ಕಾಮಗಾರಿ 10 ಲಕ್ಷ ರೂಪಾಯಿ ಕಾಮಗಾರಿ ಮಾಡಿದ್ರಿಂದ ನೀವು ಹೇಳ್ತಾ ಇದ್ರಿ, ಕಾಮಗಾರಿ ಮಾಡಿದ್ರೆ ನಿಮ್ಗೆ ಸಂಬಂಧ ಇಲ್ಲ ಅಂತ ಅವ್ರೇನ್ ಹೇಳ್ತಾರೆ ಸ್ಮಶಾನ?
ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾರೆ. ನಮ್ಮ ಹ್ಯಾಂಡ್ ಓವರಿಗೆ ಕೊಟ್ಟಿಲ್ಲ
ಈಗ ಸ್ಮಶಾನಕ್ಕೂ ಮತ್ತೆ ನಿಮ್ಮ ಊರಿಗೆ ಸಂಬಂಧ ಐತೆ ಇಲ್ಲ?
ಇದೆ ಸರ್.
ಮತ್ತೆ ಹಾಗಾದ್ರೆ ನೀವು ಅಷ್ಟೇನೆ ಇದಕ್ಕೆ ವಿರೋಧನಾ, ಏನು ಊರ ಜನರ ವಿರೋಧ ಇದೆ?
ಸ್ಮಶಾನಕ್ಕೆ ಯಾರ್ದು ವಿರೋಧ ಇಲ್ಲ ಸರ್. ಸ್ಮಶಾನ ಬೇಕಲ್ವಾ ಸರ್?
ಅಲ್ಲಲ್ಲ, ಸ್ಮಶಾನ ಬೇಕು ಅಂತ ಹೇಳಿ ಆದ್ರೆ ಅಲ್ಲಿ ಆಕ್ರಮಿಸ್ಕೊಂಡಿದ್ದಾರೆ ಅಂತಂದ್ರೆ ಹಾಗಾದ್ರೆ ಯಾರು ವಿರೋಧ ಮಾಡ್ಲಿಕ್ಕೆ ರೆಡಿ ಇಲ್ವಾ?
ಓಕೆ ಸರ್, ಇದ್ದಾರೆ ಸರ್, ಫುಲ್ ಎಲ್ಲರೂ ಇದ್ದಾರೆ. ಈಗ ಅದೇ ಉದ್ದೇಶಕ್ಕೋಸ್ಕರ ಸರ್ ನಾವು ಪ್ರತಿಭಟನೆಯನ್ನು ಮಾಡಬೇಕು ಅಂತ, ಶೀಘ್ರವಾಗಿ ಇವ್ರು ಕ್ರಮ ತಗೊಳ್ಳಿಲ್ಲ ಅಂದರೆ ಮುಂದೊಂದು ದಿನ ದಿನಾಂಕ ನಿಗದಿ ಮಾಡ್ಕೊಂಡು ಪ್ರತಿಭಟನೆ ಗ್ರಾಮ ಪಂಚಾಯತಿ ಆವರಣದಲ್ಲಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಸರ್.
ಈಗ ಈಗ ನೀವು ಆಕ್ರಮ ಮಾಡ್ಕೊಂಡಿದ್ರ ಅರ್ಧ ಜಾಗ ಅಂತ ಅಂದ್ರು. ಈಗ ಆಕ್ರಮ ಮಾಡ್ಕೊಂಡು ಈಗ ಕೆಲಸ ಮುಗಿದ್ಮೇಲೆ ಪ್ರತಿಭಟನೆ ಮಾಡ್ತೀರಾ, ಏನು ಕೆಲಸ ಮುಗಿಯಕ್ಕಿಂತ ಮುಂಚೆ ನಾವು ಪ್ರತಿಭಟನೆ ಮಾಡ್ತೀರಾ, ಯಾವ ರೀತಿ ಎಲ್ಲ ಅನ್ಕೊಳ್ತೀರಾ?
ಸರ್, ನಾವು ಕೆಲಸ ನಡಿಬೇಕಾದ್ರೆ ಹೇಳಿದ್ವಿ. ಅವ್ರೇನ್ ಮಾಡಿದ್ರು, ಏನು ನದಿ ದಡ ಐತಲ್ಲ, ದಡದಿಂದ ಒಳಗೆ ನಾವು ಕೆಲಸ ಮಾಡ್ಕೊಂತೀವಿ, ಅಲ್ಲಿಂದ ನಿಮಗೆ ಸ್ಮಶಾನದೊಳಗೆ ಬರಲ್ಲ ಅಂತ ಹೇಳಿದ್ರು. ನಾವೇನ್ ಮಾಡಿದ್ವಿ, ಓಡಾಡಕ್ ದಾರಿ ಮಾತ್ರ ಬಿಟ್ಕೊಟ್ಟಿದ್ವಿ ಆ ಜಾಗದೊಳಗೆ. ಅವ್ರು ದಾರಿಗೆ ಅಲ್ಲಲ್ಲೇ ಎಲ್ಲ ಮಳಲು ಅದೆಲ್ಲ ಮೆಟೀರಿಯಲ್ ಹಾಕ್ಯನಾರು. ಅವ್ರು ಕೆಲಸ ಮಾಡ್ಕೊಂತಿದ್ರು. ಒಂದೇ ಸಲಿಗೆ ಕರೆಂಟಿಂದ ಏನೈತಲ್ಲ ಆ ಸ್ಟೇಷನ್ ಎಲ್ಲ ಮುಂದ್ಗಡೆ ಮಾಡ್ಬಿಡ್ತಾರೆ.
ಅವರಿಗೆ ವಿದ್ಯುತ್ ಇದು ಕಾಮಗಾರಿ ಅಂತ ಅವ್ರಿಗೆ ನೀರು
ಅದನ್ನೆಲ್ಲ ಮುಂದ್ಗಡೆ ದಾಟಿಸ್ಬಿಡ್ತಾರೆ ಈ ಕಡೆ. ಅದು ನಮಗೆ ಮೇನ್ ಆಗಿರೋದು ಅದನ್ನ ತಕೋಬೇಕು. ಈಗ ಅವ್ರು ಈಗಲೇ ಒಂದು 100 ಅಡಿ ಮುಂದೆ ಬಂದಾರೆ,
ಎಷ್ಟು ಅಡಿ ಮುಂದೆ ಬಂದಿರ್ಬೋದು? ಸ್ಮಶಾನ ಜಾಗ 100 ಅಡಿ ಮುಂದೆ ಬಂದಾರೆ. ಈಗ ಸ್ಮಶಾನ ಜಾಗ ಫುಲ್ ಆಕ್ರಮಿಸ್ಕೊಂಡಂಗೆ ಈಗ ಅವರು.
100 ಅಡಿ ಮುಂದೆ ಬಂದಾರೆ. ಅವ್ರು ಹೇಳಿದ್ದು ನಾವು ಹಳೆ ದಡದಾಗ ಅಷ್ಟೇ ಮಾಡ್ತೇವೆ ಪಿಲ್ಲರ್ ಹಾಕ್ಯಂದು ಅಂತ ಹೇಳಿದ್ರು. ಈಗ ಮುಂದ್ಗಡೆಗೆ ಬಂದ್ಬಿಡ್ದಾರೆ. ನಾವ್ ಅದನ್ನ ತಕನಕ್ ಆಗಿಂದಾಗೆ ಊರಲ್ಲೆಲ್ಲ ಯಜಮಾನರು ಸೇರಿ ಸೇರಿ ಅಲ್ಲಿ ಹೋಗಿ ಕೆಲಸನ ನಿಲ್ಸ್ ಬಂದಿದಾವೆ. ಮೊನ್ನೆ ಬಂದ್ ಮತ್ತೆ ನಮ್ಗೆ ಏನಿಲ್ಲ, ಮಿಷಿನ್ ಒಂದ್ ಚೆಕ್ ಮಾಡಕ್ಕೆ ನಮ್ಗೆ ಅವಕಾಶ ಕೊಡ್ರಿ, ನಮಗ್ ಬಿಲ್ ಅಲ್ಲೇ ನಿಂತ್ಬಿಡ್ದಾವೆ, ನಾವ್ ಚೆಕ್ ಮಾಡಿ ನೋಡಿ ನಿಮಗ್ ಬೀಗ ಕೊಡ್ತೇವೆ ಅಂತ ಹೇಳಿದ್ರು ಅವರು. ಅದಕ್ಕೆ ಈ ಕೆಲವು ಜನ ಒಂದ್ 4 ಜನ ಹೂ ಅಂದದಾರೆ, ಇನ್ನು ಕೆಲವ್ರಿಗೆಲ್ಲ ಗೊತ್ತಿಲ್ಲ ಜನಕ್ಕೆ. ಈಗ ಗೊತ್ತಾದ್ಮೇಲೆ ನಾವೆಲ್ಲ ಬರ್ತೇವೆ, ಪ್ರತಿಭಟನೆ ನಾವು ಬರ್ತೇವೆ ಅಂತಾನೆ ಹೇಳ್ತಾ ಇದಾರೆ.
ಈ ಸುಮಾರು ಈಗಲೇ ಒಂದು 20 ವರ್ಷದಿಂದನೂ ಸಮಸ್ಯೆನೇ ಇದೆ. ಇದು ಏನಾಗಿತ್ತು ಅಂದ್ರೆ, ಪಕ್ಕದ ಒಬ್ಬ ತೋಟ ಐತೆ, ಅಲ್ಲಿ ಒಬ್ಬ ಇಂಜಿನಿಯರ್ ಅದಾರೆ, ಅವರು ಅದನ್ನ ಒತ್ತುವರಿ ಮಾಡಿದ್ದಾರೆ. ಸುಮಾರು ಒಂದು 3/4 ಎಕರೆ ಒತ್ತುವರಿ ಮಾಡಿದ್ದಾರೆ. ಅದನ್ನ ಬಿಡ್ಸಕ್ಕೂ ನಾವು ಬಹಳ ಸಲ ಕೋರ್ಟ್ಗೆ, ತಹಸೀಲ್ದಾರ್ ಹತ್ರ ಎಲ್ಲ ತಗೊಂಡು ಹೇಳಿದ್ವಿ. ಇನ್ನೇನ್ ಅಳತಿಗೆ ಇವತ್ತು ಬರ್ತಾರೆ ಅಂದಾಗ ಅಲ್ಲೇ ತಹಸೀಲ್ದಾರ್ ಕಡೆಯಿಂದ ಯಾರ ಕಡೆಯಿಂದನೂ ರೆಕಮೆಂಡ್ ಮಾಡಿಸಿ ಅಳತಿಗೆ ಬರೋರು ಬರ್ಲಿಲ್ಲ ಅಲ್ಲಿ. ಈ ತರ ಒಬ್ಬ ರಾಜಕೀಯ ಮಾಡ್ಕೊಂತ ಮುಂದೆ ಹುಡ್ಕೊಂತ ಬಂದಾರೆ. ಅದನ್ನ ಬಿಟ್ಟದಾಗ ಇನ್ನು 3/4 ಎಕರೆ ಆ ಕಡೆ ಐತೆ, ಅಳತೆ ಬರ್ಲಿಲ್ಲ ಅಂತ. ಇನ್ ಉಳಿದ ಜಾಗಕ್ಕೂ ಇವ್ರು ಬಂದು ಇದನ್ನ ಒತ್ತಿದ್ದಾರೆ. ಮತ್ ನಾವ್ ಎಲ್ಲಿ ಹೋಗ್ಬೇಕು?
ನಿಮ್ಮ ವಾದ ಸ್ಮಶಾನ ಜಾಗ ಬೇಕೇ ಬೇಕು.
ಸ್ಮಶಾನ ಜಾಗ ಬೇಕು, ಅದನ್ನ ಬಿಡ್ಸೋದಲ್ದೆ ಅದನ್ನ ಪೂರ ನಮಗೆ ಇದ್ ಮಾಡಿಸ್ಕೊಡ್ಬೇಕ್ರಿ, ಅಳತೆ ಮಾಡಿಸಿ ಅದ್ವಸ್ತ್ ಮಾಡಿಸ್ಕೊಡ್ಬೇಕು ನಮಗೆ.
ಬೇಕು ಸರ್. ಅದೊಂದು ಸರ್. ಆಮೇಲೆ ಚಿತಾಗಾರ ಏನ್ ಮಾಡಿದಾರಲ್ಲ ಸರ್, ಚಿತಾಗಾರದ ಪಕ್ಕದಲ್ಲೇ TCಗಳು ಮತ್ತೆ ಅವ್ರ ಮೋಟ್ರುಗಳೆಲ್ಲ ಹಾಕಿದ್ದಾರೆ ಸರ್. ಅಲ್ಲಿ ಇನ್ ಕೇಸ್ ಏನಾದ್ರು ಶವ ಸಂಸ್ಕಾರ ಮಾಡಕ್ ಹೋದಾಗ ಚಿತಾಗಾರದಲ್ಲಿ ಬೆಂಕಿ ಹಚ್ಚಿದಾಗ ಇಡೀ TCಗಳೆಲ್ಲ ಡಮ್ಮಂದು ಹೋಗ್ತಾರೆ ಸರ್. ಆ ಥರ ಇದಾಗಿದೆ ಸರ್. ಹಾಂ ಸರ್,
ವಿದ್ಯುತ್ ಅವಘಡ ನಡೀಬೋದು.
ನಡೆಯುತ್ತೆ ಸರ್,
ಅದನ್ನ ನಾವು ನಡುವೆ ಮಾಡ್ಕೊಂಡ್ ಆ ಕಡೆ ಈ ಕಡೆ TCಗಳು ಹಾಕಿದಾರೆ.
ಮಾಡ್ತಿದ್ದಾರೆ ಸರ್. ನಮ್ಮ ಚಿತಾಗಾರನ ಮಧ್ಯೆ ಮಾಡಿ ಆ ಕಡೆ ಈ ಕಡೆ ಎಲ್ಲ TCಗಳೆಲ್ಲ ಪವರ್ಫುಲ್ TCಗಳನ್ನ ಹಾಕಿದ್ದಾರೆ ಸರ್ ಅವ್ರದ್ರಲ್ಲಿ.
ಚಿತಾಗಾರಕ್ಕೂ ಇದು TC ಕುಂದಿರ್ಸೋದಕ್ಕೂ ಭಾರಿ ಅಂದ್ರೆ ಒಂದು 10ರಿಂದ 12 ಅಡಿ ಅಷ್ಟೇ ದೂರದಲ್ಲಿ ಅದನ್ನ ಕುಂದಿರ್ಸಿದ್ದಾರೆ ಸರ್. ಆ ಚಿತಾಗಾರ ಸುಡೋಕೆ ನಾವು ಇಟ್ಟಾಗ ಆ ಬೆಂಕಿ ಆ 190% ಇದು TCಗಳಿಗೆ ಎಫೆಕ್ಟ್ ಐತೆ ಸರ್. ಇದನ್ನು ಬಾಯಿ ಬಿಟ್ಟು ಹೇಳಿದ್ರು ಅವ್ರು ಏನು ಇದು ಮಾಡಕ್ ತಯಾರಿಲ್ಲ, ತೆಗಿಯೋಕ್ಕೂ ತಯಾರಿಲ್ಲ. ಅದು ಹಿಂದೆ ಒಂದು ಜಾಗ TC ಅವರು ಕುಂದಿರ್ಸೋದಕ್ಕೆ ಹೊಳೆ ದಡದಲ್ಲಿ ಜಾಗ ಇದೆ, ಅದನ್ನು ತೋರಿಸಿದ್ವಿ ಸರ್. ಅವ್ರು ಅದನ್ನ ಏನು ಮಾಡೋಕ್ಕೂ ಇಲ್ಲ, ಇಲ್ಲೇ ಇದು ಮಾಡ್ಕೊಂಡು ಏನು ಮಾಡಿದ್ರು ಕೆಲಸ ನಿಂದ್ರಿಸ್ತಾ ಇಲ್ಲ, ಇಲ್ಲ ರಾತ್ರಿ ರಾತ್ರಿ ಕೆಲಸ ಮಾಡೋದು, ನಾವು ಕೆಲಸನೇ ಮಾಡಿಲ್ಲ ಅಂತ ಹೇಳ್ತಾರೆ. ರಾತ್ರಿ ರಾತ್ರಿ ಕೆಲಸ ಮಾಡ್ತಾರೆ, ಬೆಳಗ್ಗೆ ಹೋಗಿ ನೋಡಿದಾಗೆಲ್ಲ ನಾವೇನು ಮಾಡಿಲ್ಲಪ್ಪ ಅಂತ ಹೇಳ್ತಾರೆ ಸರ್.
ನಾವ್ ಇದ್ರ ಬಗ್ಗೆ ನಾವು ಮುಂದುವರೆದು ಏನಾದ್ರು ಮಾಡಕ್ ಹೋಗ್ಬಾರ್ದ್ರಿ. ಕಾನೂನು ಇದ್ರ ವಿರೋಧ ಆಕತ್. ನಾವು ಮತ್ತೆ ಈಗ ಗಲಾಟೆ ಮಾಡೋದು, ಅಲ್ಲೇನೋ ಒಂದು ಅಪಾಯ ಮಾಡಕ್ ಹೋಗಿ ಊರ್ ಜನ ಎಲ್ಲಾರು ಸೇರಿದಾಗ ಹಾಳು ಮಾಡ್ಬೋದು ಅದನ್ನ. ಅದನ್ನ ನಾವು ಸೂಕ್ಷ್ಮಿಗೆ ಅವ್ರು 4 ಸಲ ಕರೆದು ಹೇಳಿದೀವಿ. ಆದ್ರ ಹ್ಞೂ ಅಂತಾರೆ, ಮತ್ತೆ ಅವ್ರ ಕೆಲಸ ಅವ್ರು ಮಾಡ್ತಿದಾರೆ. ಅಲ್ಲಿ ಮೊನ್ನೆ ಒಳಿಗೆ ದಾರಿ ಅದೇ ದಾರಿನೇ, ಒಳಿಗೆ ಹೆಣ್ಮಕ್ಳು ಬಟ್ಟೆ ಸೆಳೆಯಕ್ ಹೋಗೋದೆಲ್ಲ ಅಲ್ಲಿ ದಾರಿ ಓಡಾಡಂಗಿಲ್ರಿ. ನೀವು ಒಂದ್ಸಲ ಬಂದು ಆ ಜಾಗ ಎಲ್ಲ ನೋಡಿ ನಿಮ್ಗೂ ಗೊತ್ತಾಕತಿ. ನಾವು ಎಲ್ಲಾ ಮಾಧ್ಯಮದವ್ರಿಗೆ ಎಲ್ಲಾ ಸಲನು ಹೇಳಿದೇವಿ, ಪೇಪರ್ಗೆಲ್ಲ ಹಾಕ್ಸಿದೀವಿ, ಆದ್ರೂ ಏನು ಉಪಯೋಗ ಆಗಿಲ್ರಿ. ಎಲ್ಲ ಅಧಿಕಾರಿಗಳಿಗೆಲ್ಲ ಹೇಳಿದೇವಿ. ನಮಗ್ ಬೇಕಾದ್ರೆ ಆ ಜಾಗದ ಬದ್ಲಿ ಬೇರೆ ಕಡೆ ಅವ್ರು ಕೊಡಿಸ್ತಾ ಇದ್ರೆ ನಮ್ಗೆ ಅದು ಸಂತೋಷನೇ. ಊರಲ್ಲೆಲ್ಲ ಇರ್ತಾರೆ, ಅನುಕೂಲ ಜಾಗ ಕೊಡಿಸಿದ್ರೆ ನಾವ್ ಅದಕ್ಕೂ ಒಪ್ಕೊಂತೀವಿ. ಪಾಪ ಅವ್ರನ್ನ ಕಿತ್ತಾಕ್ರಿ, ನಿಮ್ ಹಾಳು ಮಾಡ್ರಿ ಅಂತ ನಮ್ದು ಕೆಟ್ಟ ಇದೇನಿಲ್ಲ ಅವ್ರು ಮಾಡಿದಾರೆ ಅಂದಾಗ.
ನಾವು
ನಾವು ಫಸ್ಟ್ ತಹಸೀಲ್ದಾರ್ಗೆ ಹೇಳಿದೀವಿ, ಅಲ್ಲಿಂದ ಜಿಲ್ಲಾ ಪಂಚಾಯತ್ಗೆ ಹೇಳಿದೀವಿ. ಹೇಳು.
ಸರ್, ಇದು ಮಾಹಿತಿ ನಮ್ಗೆ ಗೊತ್ತಾದ ನಂತರ ಪ್ರಥಮ ತುಂಗಾ ಮೇಲ್ದಂಡೆ ಈ ಮಾಹಿತಿ ಗೊತ್ತಾದ ನಂತರ ಪ್ರಪ್ರಥಮವಾಗಿ ತುಂಗಾ ಮೇಲ್ದಂಡೆ ಕಾರ್ಯನಿರ್ವಾಹಕ ಇಂಜಿನಿಯರ್ ಹತ್ರನೇ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಮಾಹಿತಿ ಕೊಟ್ಟಾಗ ಅವ್ರೇನ್ ಹೇಳಿದ್ರು ಅಂದ್ರೆ, ನಾವು ಸರ್ ಖರಾಬ್ ಏನಿದೆ ಖರಾಬ್ ಜಮೀನಲ್ಲಿ ಮಾಡಕ್ಕಷ್ಟೇ ಅವ್ರಿಗೆ ಅವಕಾಶ ಕೊಟ್ಟಿರೋದು, ಇನ್ ಕೇಸ್ ಇನ್ನೇನಾದ್ರೂ ಈ ಸ್ಮಶಾನ ಜಾಗ ಒತ್ತುವರಿ ಮಾಡಿದ್ರೆ ಅದಕ್ಕೆ ನಾವು ಜವಾಬ್ದಾರಿ ಆಗಲ್ಲ, ಗುತ್ತಿಗೆದಾರನೇ ಜವಾಬ್ದಾರಿ ಆಗ್ತಾನೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಕಳಿಸಿದ್ರು ಸರ್ ಅವರು.
ಇದು ರೈಟ್ ಹೆಂಗ್ ನೀವು ತಗೊಂಡಿದ್ದೀರ ಅದನ್ನ?
ರೈಟಿಂಗ್ ನಲ್ಲಿ ಕೊಟ್ಟಿಲ್ಲ ಸರ್, ಬಾಯಿ ಮಾತಲ್ಲಿ ಹೇಳಿರೋದು ಸರ್ ಅವರು. ಅದಾದ ನಂತರ ಅವರಿಗೆ ಪ್ರತಿ ಸರಿ ಕರೆ ಮಾಡಿ ಫೋನ್ ಮಾಡಿದ್ರೆ ಫೋನ್ ಎಲ್ಲ ಫಾರ್ವರ್ಡ್ ಮಾಡಿ ಇಟ್ಕೊಂಡಿದ್ದಾರೆ ಸರ್ ಅವರು. ಫೋನ್ ರಿಸೀವ್ ಮಾಡ್ತಾ ಇಲ್ಲ ಸರ್ ಅವರು. ಮತ್ತೆ ಅದಾದ ನಂತರ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ಸರ್. ಗ್ರಾಮ ಪಂಚಾಯತಿಯಲ್ಲಿ ಮನವಿ ಪತ್ರ ಕೊಟ್ಟಾಗ ಅವರು ಸ್ಮಶಾನ ನಮಗೆ ಸಂಬಂಧ ಪಡಲ್ಲ, ಇದು ಕಂದಾಯ ಇಲಾಖೆಯಾಗಿರೋದ್ರಿಂದ ಕಂದಾಯ ಇಲಾಖೆಯಲ್ಲಿ ಹೋಗಿ ಇದು ಮಾಡ್ಕೊಳ್ರಿ ನೀವು ಅಂತ ಹೇಳಿ ಅವರು ಉಡಾಫೆ ಉತ್ತರನೇ ಕೊಡ್ತಾ ಇದ್ದಾರೆ ಸರ್.
ಕಂದಾಯ ಇಲಾಖೆಯವರು ಅವ್ರು ಕೇಳಿದಾಗ ಅವ್ರೇನು ಹೇಳಿದ್ರು ಅಂದ್ರೆ, ಇದು ನಮಗೆ ಬರೋದಲ್ಲ, ಇದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟದ್ದು, ಗ್ರಾಮ ಪಂಚಾಯತಿ ಸೇರಿರ್ತೈತೆ ಅಂತ ಹೇಳಿರ್ತಾರೆ ಸರ್. ಕಂದಾಯ ಇಲಾಖೆಯವರು ಮತ್ತು ಗ್ರಾಮ ಪಂಚಾಯತಿ ಇಬ್ಬರು ಕಾರ್ಯದರ್ಶಿಗಳಿದ್ದಾಗ ವಿಚಾರ ಮಾಡಿದ್ ನಾನೇ ಅದನ್ನ. ಅವಾಗ ಇವ್ರು ಕೇಳಿದ್ರೆ ನಮ್ಗೇನು ಮಾಡೋಕ್ಕೆ ನಮಗೆ ವ್ಯಾಪ್ತಿಯಲ್ಲಿ ಬರಲ್ಲ ಅಂತ ಗ್ರಾಮ ಪಂಚಾಯತಿಯವ್ರು ಹೇಳಿದ್ರು. ರೆವೆನ್ಯೂ ಬರ್ತದೆ ಅಂದ್ರು. ರೆವೆನ್ಯೂ ಅವ್ರು ಕೇಳಿದ್ರೆ ಇದು ನಮ್ಮ ವ್ಯಾಪ್ತಿ ಬರೋದಲ್ಲ, ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರ್ತೈತಿ ಅಂತ ಹೇಳಿದ್ರು. ನಾನು ಅಲ್ಲಿ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಕೇಳಿದೆ, ಮತ್ತೆ ನಿಮ್ಮ ವ್ಯಾಪ್ತಿ ಬರಲ್ಲ ಅಂದ್ಮೇಲೆ ನೀವು 10 ಲಕ್ಷಗಟ್ಟಲೆ ಕಾಮಗಾರಿ ಯಾಕೆ ಕೊಟ್ರಿ, ಹೆಂಗ್ ಮಾಡಕ್ ಹೇಳಿದ್ರಿ ನೀವು, ಮತ್ತೆ ಬಡದ ಮೇಲೆ ಅಲ್ಲಿ ಕಾಮಗಾರಿ ಯಾಕೆ ಮಾಡ್ಬೇಕು, ಮತ್ತೆ ಅದಕ್ಕೆ ಯಾಕೆ ಅನುಮೋದನೆ ಮಾಡಿದ್ರೆ ಅದು ಕಾಮಗಾರಿ ಯಾಕೆ ಮಾಡಿದ್ರಿ ಅಂತ ಕೇಳಿದೆ ಸರ್ ನಾನು. ಆಮೇಲೆ ಅವ್ರಿಗೆ ಏನು ಮಾತಾಡಿದ್ರೆ ಅವ್ರು ಸುಮ್ಮನೆ ಆದ್ರು. ಮುಗಿದಾದ್ಮೇಲೆ ಇಲ್ಲಪ್ಪ ಇದು ಗೊತ್ತಿತ್ತು ಕಾಮಗಾರಿ ಹಿಂಗೆ ಆಗೈತಿ ಅಂತ ಆಮೇಲೆ ಮತ್ತೆ ಎರಡನೇ ಸಲ ಬಂದು ಆಮೇಲೆ ಮಾತಾಡಿದ್ರು ಅವ್ರು.
ಎಲ್ಲ ಆರೈಕೆ ಉತ್ತರನೇ ಕೊಡ್ತಾ ಇದ್ದಾರೆ ಸರ್ ಅಧಿಕಾರಿಗಳು, ಮತ್ತೆ ಸಂಬಂಧಪಟ್ಟ ಇದರಲ್ಲಿ ಪ್ರಭಾವಿ ವ್ಯಕ್ತಿಗಳು ಸಹ ಇದ್ದಾರೆ ಸರ್. ಹಾಗಾಗಿ ಇದು ಮಾಡ್ತಾ ಇದ್ದಾರೆ ಸರ್. ಆದ್ರಿಂದ ನಾವು ಮಾನ್ಯ ಇದು ಮುಖ್ಯಮಂತ್ರಿಗಳಿಗೆ ಮತ್ತೆ ಕಂದಾಯ ಸಚಿವರಿಗೂ ಸಹ ಮನವಿಯನ್ನು ಸಲ್ಲಿಸಿದ್ವಿ ಸರ್, ಮತ್ತೆ ಜಿಲ್ಲಾಧಿಕಾರಿಗಳಿಗೂ ಸಹ ಮನವಿಯನ್ನು ಸಲ್ಲಿಸಿದ್ವಿ. ಆದ್ರೆ ಇದುವರೆಗೂ ಯಾವುದೇ ರೀತಿ ಕ್ರಮ ಆಗಿಲ್ಲ. ಆದ್ರಿಂದ ನಾವು ಇದ್ರ ವಿರುದ್ಧವಾಗಿ ಉಗ್ರವಾದ ಪ್ರತಿಭಟನೆ ಮಾಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ ಸರ್.
ಇನ್ನಾದರೂ ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ, ಕ್ಷೇತ್ರದ ಶಾಸಕರು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಕಮ್ಮಾರಗಟ್ಟೆ ಗ್ರಾಮದ ಸಮಸ್ಯೆಯನ್ನು ಪರಿಹರಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.